ಜೈ ಶ್ರೀರಾಮ್.
ಸುಮಾರು ಎಂಟುನೂರ ಐವತ್ತು ವರ್ಷಗಳ ಹಿಂದೆಯೇ ಆದಿಶಂಕರಾಚಾರ್ಯರು ಶುರು ಮಾಡಿದಂಥ ಕುಂಭಮೇಳ ಅನ್ನೋದು ಈಗ ಮಹಾಕುಂಭ ಕುಂಭಮೇಳಕ್ಕೆ ಬಂದು ನಿಂತಿದೆ. ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಆಚರಿಸೋ ನೂರು ಮಹಾಕುಂಭಮೇಳಕ್ಕೆ ಬಂದು ನಿಂತ್ಕೊಂಡಿದೆ. ನಾಲ್ಕು ವರ್ಷಕ್ಕೊಮ್ಮೆ ಕುಂಭಮೇಳ, ಆರು ವರ್ಷಕ್ಕೊಮ್ಮೆ ಅರ್ಧ ಕುಂಭಮೇಳ, ಹನ್ನೆರಡು ವರ್ಷಕ್ಕೊಮ್ಮೆ ಪೂರ್ಣ ಕುಂಭಮೇಳ ಮತ್ತು ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಮಹಾಕುಂಭಮೇಳ ಆಚರಿಸ್ತೀವಿ. ಈ ಕುಂಭಮೇಳ ನೋಡ್ಲಿಕ್ಕೆ ನಾವಿದ್ದೀವಿ, ಮುಂದಿನ ಕುಂಭಮೇಳ ನೋಡ್ಲಿಕ್ಕೆ ನಾವು ಇರೋದಿಲ್ಲ. ಮಹಾಕುಂಭಮೇಳ ನೋಡಲಿಕ್ಕೆ ಹನ್ನೆರಡು ವರ್ಷಕ್ಕೊಮ್ಮೆ ಪೂರ್ಣ ಕುಂಭಮೇಳ ಯಾಕಂತಂದರೆ, ಸಮುದ್ರ ಮಂಥನದ ಸಮಯದಲ್ಲಿ ರಾಕ್ಷಸರು ಮತ್ತು ದೇವತೆಗಳ ಮಧ್ಯೆ ಮಂದಾರ ಪರ್ವತವನ್ನು ಮಂಥನ ಮಾಡುವಾಗ ಉತ್ಪತ್ತಿಯಾದ ಅಮೃತವನ್ನು, ಅಮೃತದ ಕಳಶವನ್ನು ಇಲ್ಲಿಂದ ದೇವಲೋಕಕ್ಕೆ ತಗೊಂಡು ಹೋಗ್ಬೇಕಾದ್ರೆ ದೇವತೆಗಳಿಗೆ ಹನ್ನೆರಡು ದಿನ ದಿನಗಳ ಕಾಲ ಸಮಯ ಹಿಡಿತು. ಹನ್ನೆರಡು ದಿನ, ದೇವತೆಗಳ ಹನ್ನೆರಡು ದಿನ ಅಂತಂದರೆ ಮನುಷ್ಯರ ಒಂದು ವರ್ಷಕ್ಕೆ ಸಮ. ಹಿಂಗಾಗಿ ಹನ್ನೆರಡು ವರ್ಷಕ್ಕೊಮ್ಮೆ ಪೂರ್ಣ ಕುಂಭಮೇಳ ಮಾಡುತ್ತಾರೆ. ಇದರ ಮಾಹಿತಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಆದರೆ ನನಗೆ ಆಶ್ಚರ್ಯ ಅನ್ಸೋದೇನಂತಂದ್ರೆ, ಇಷ್ಟೆಲ್ಲ ಸೋಷಿಯಲ್ ಮೀಡಿಯಾ ಇದ್ದರು, ಇಷ್ಟೆಲ್ಲ ಟಿ ವಿ ಚಾನಲ್ಸ್ಗಳಿದ್ದರು, ಇಷ್ಟೆಲ್ಲ ನ್ಯೂಸ್ ಪೇಪರ್ಸ್ಗಳಿದ್ದರು, ಒಂದು ಕ್ಷಣದಲ್ಲೇ ಮಾಹಿತಿ ತೊಗೊಳ್ಬೋದಾದಂಥ ಎಲ್ಲ ಅವಕಾಶಗಳು ನಮಗಿದ್ರೂ ಕೂಡ ಕರೆಕ್ಟ್ ಸಮಯ ಯಾವಾಗಂತ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಆದರೆ ಅದು ಎಲ್ಲೋ ತಪಸ್ಸು ಮಾಡ್ತಾ, ಅದೆಲ್ಲೋ ಗುಹೆಯೊಳಗೆ ಸಾಧನೆ ಮಾಡ್ತಾ, ಪಾಳು ಬಿದ್ದ ದೇವಸ್ಥಾನಗಳಲ್ಲಿ ಅನ್ನ ಆಹಾರವಿಲ್ಲದೆ ತಪಸ್ಸನ್ನು ಆಚರಿಸುತ್ತಿರುವ ಎಲ್ಲ ಸನ್ಯಾಸಿಗಳಿಗೆ ಹಾಗೂ ಸಾಧುಗಳಿಗೆ ಇವತ್ತೇ ಪೂರ್ಣ ಕುಂಭಮೇಳ ಆಚರಿಸ್ತಾ ಶುರುವಾಗುತ್ತೆ ಅಂತ ಅದು ಯಾರು ಮಾಹಿತಿ ಕೊಡ್ತಾರಂತ, ಅದು ಯಾರು ಮಾಹಿತಿ ತೊಗೊಂಡು ಅಷ್ಟೊಂದು ಜನ ಬರ್ತಾರೆ, ಕೋಟಿಗಟ್ಟಲೆ ಜನ, ಒಬ್ಬರಲ್ಲ ಇಬ್ಬರಲ್ಲ, ಕೋಟಿಗಟ್ಟಲೆ ಜನ. ನಾವು ಒಂದು ಮದುವೆ ಕಾರ್ಯಕ್ರಮ ಮಾಡ್ಬೇಕಾದ್ರೇ ಲಗ್ನ ಪತ್ರಿಕೆ ಕೊಟ್ಟು ಏನೇನೋ ಮಾಡ್ತೀವಿ, ಜನ ಸೇರಲ್ಲ. ಅಂಥದ್ರಲ್ಲಿ ಕೋಟಿಗಟ್ಟಲೆ ಜನ ಮಹಾಕುಂಭ ಮೇಳಕ್ಕೆ ಜನ ಬರ್ತಾರೆ. ಇದು ನನಗೆ ಮೊದಲೇ ಆಶ್ಚರ್ಯ ಅನಿಸುತ್ತೆ. ಇನ್ನು ಎರಡನೇದು, ನೂರು ನೂರೈವತ್ತು ಜನ ಸೇರಿದ್ರೇ ಸಹ ಚೀನಾದಂಥ ದೇಶದಲ್ಲಿ ಕೊರೋನಾ ಇಡೀ ಜಗತ್ತೇ ನಾಚ್ ಅಂಜುವಂಥ ಕೊರೋನಾ ಅಂತ ಹುಟ್ಟು ಹುಟ್ಟಾಕ್ಬಿಡ್ತು. ಕುಂಭಮೇಳದಲ್ಲಿ ಸೇರಿದ್ದು ಬರೋಬ್ಬರಿ ನಲವತ್ತೈದು ಕೋಟಿಗಿಂತ ಹೆಚ್ಚು ಜನ. ಶ್ರೀಲಂಕಾ, ಬ್ರೆಜಿಲ್ ಇಂಥ ಅನೇಕ ದೇಶಗಳ ಜನಸಂಖ್ಯೆನೇ ಅಷ್ಟು ಇಲ್ಲ. ಅಂಥದ್ರಲ್ಲಿ ಒಂದು ಸ್ಥಳದಲ್ಲಿ ನಲವತ್ತೈದು ಕೋಟಿಗಿಂತ ಹೆಚ್ಚು ಜನ ಸೇರಿದಾಗ್ಯೂ ಕೂಡ ಒಂದೇ ಒಂದು ರೋಗ ಪ್ಯಾಂಡಮಿಕ್ಕಾಗಿ ಹರಡ್ತಾ ಇಲ್ಲ. ನೆಗಡಿ, ಕೆಮ್ಮು, ಶೀತದ ಬಗ್ಗೆ ನಾನು ಮಾತಾಡ್ತಿಲ್ಲ. ಪ್ಯಾಂಡಮಿಕ್ಕಾಗಿ ಇಡೀ ಸಾಂಕ್ರಾಮಿಕವಾಗಿ ಹರಡ್ತಾ ಇಲ್ಲ ಒಂದೇ ಒಂದು ರೋಗ. ಇದು ಎರಡನೇ ಆಶ್ಚರ್ಯ. ಇನ್ನು ಮೂರನೇ ಆಶ್ಚರ್ಯ, ನೂರು ನೂರು ಇನ್ನೂರು ಜನ ಸೇರಿದ್ರೇ ಒಂದು ಸಣ್ಣ ಗಲಾಟೆ ಶುರುವಾಗಿ ಏನೇನೋ ಗಲಾಟೆಗಳಾಗ್ತಾವೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ. ಆದರೆ ನಲವತ್ತೈದು ಕೋಟಿ ಐವತ್ತು ಕೋಟಿ ಜನ ಸೇರಿದಾಗಲೂ ಕೂಡ ಒಂದೇ ಒಂದು ನಾಯಿಗೂ ತೊಂದರೆ ಕೊಡ್ಲಾರ್ದಂಥ ಕಾರ್ಯಕ್ರಮ ಆಗ್ತದಲ್ರಿ.
ಊರೇ ಹೆತ್ತ ಮಗ.
ಇದು ನನಗೆ ಮೂರನೇ ಆಶ್ಚರ್ಯ. ನಿಮ್ಮ ಆಶ್ಚರ್ಯಗಳು ಅನಿಸಿರ್ತಾವ ನೋಡು.